ಸರ್, ಗ್ರೇಟರ್ ಬೆಂಗಳೂರು ಬಗ್ಗೆ ಮಾತಾಡಲೇಬೇಕು. ಇದು ಬೆಂಗಳೂರು ಅಥವಾ ಸಿಲಿಕಾನ್ ಸಿಟಿಯನ್ನು ಒಡೆಯುವ ಮಸೂದೆ ಅನ್ನುವಂಥ ಟೀಕೆ ಇದೆ. ಇದಕ್ಕೆ ನಿಮ್ಮ ಉತ್ತರ ಏನು ಅಂತ?
ನೋಡಿ, ಬೆಂಗಳೂರು ನಗರವನ್ನು ನಾವು ಒಂದು ಸಾಮಾನ್ಯ ನಗರವಾಗಿ ನೋಡಿ, ಸಾಮಾನ್ಯ ಆಡಳಿತ ವ್ಯವಸ್ಥೆಯನ್ನು ನಾವು ಸೆಟಪ್ ಮಾಡಿ, ಆ ವ್ಯವಸ್ಥೆಯಿಂದ ಒಂದು ಎಕ್ಸ್ಟ್ರಾ ಆರ್ಡಿನರಿ, ಅಸಾಧಾರಣವಾಗಿ ನಾವು ಬೆಂಗಳೂರಿನ ಅಭಿವೃದ್ಧಿಗೆ ಸಾಧನೆ ಮಾಡಿಬಿಡ್ತೀವಿ ಅಂದರೆ ಅದು ಆಗದು ಕೆಲಸ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಕಳೆದ ಹದಿನೆಂಟು ವರ್ಷದ ಹಿಂದೆ ಬಿ ಬಿ ಎಂ ಪಿ ಬೃಹತ್ ಬೆಂಗಳೂರು ಮಾಡಿದ್ವಿ, ಆ ವ್ಯವಸ್ಥೆ ನಡೀತಾ ಇದೆ.
ಹ್ಮ್ ಹ್ಮ್
ತಾವು ಕೂಡ ಬೆಂಗಳೂರಿನ ನಿವಾಸಿ, ನಿಮಗೆ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಪರ್ಫೆಕ್ಟ್ ಇದೆ ಅಂತ ಅನಿಸ್ತಾ ಇದೆಯಾ?
ಹ್ಮ್ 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 ಇಲ್ಲ,
ವ್ಯವಸ್ಥೆ ಬದಲಾವಣೆ ಆಗಬೇಕಲ್ಲ, ಆಡಳಿತ ವ್ಯವಸ್ಥೆ ಬದಲಾವಣೆ ಆಗಬೇಕು.
ಖಂಡಿತ. ಹ್ಮ್
ಎಂಟುನೂರ ಎಪ್ಪತ್ತೇಳು ಚದರ ಅಡಿ ಸ್ಕ್ವೇರ್ ಕಿಲೋಮೀಟರ್ಗೆ ಬೆಂಗಳೂರಿನ ವಿಸ್ತರಣೆ, ಬಿ ಬಿ ಎಂ ಪಿ ವಿಸ್ತರಣೆ.
ಹ್ಮ್ ಹ್ಮ್ ಹ್ಮ್
ಒಂದು ಮೇಯರು ಹನ್ನೊಂದು ತಿಂಗಳು ಅದಕ್ಕೆ ಅವಧಿ, ಒಂದು ಚೀಫ್ ಕಮಿಷನರು.
ಹ್ಮ್ ಹ್ಮ್
ಇಷ್ಟು ದೊಡ್ಡ ಬೆಂಗಳೂರಿನ ವ್ಯವಸ್ಥೆ ಅವ್ರ ಕೈಯಲ್ಲಿ.
ಹ್ಮ್
ನನ್ನ ಪ್ರಕಾರ ನಾನು ಒಬ್ಬ ಶಾಸಕನಾಗಿ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು, ಎಲ್ಲಿ ದುಡ್ಡು ಬರ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದೆ, ಏನು ಕಂಟ್ರೋಲೇ ಇಲ್ಲ.
ಓಕೆ.
ಭ್ರಷ್ಟಾಚಾರ ದ ಒಂದು ಮಿತಿನೂ ಇಲ್ಲ.
ಹ್ಮ್
ಬೆಂಗಳೂರಿನ ವ್ಯವಸ್ಥೆ ಸರಿ ಮಾಡಬೇಕಾದ್ರೆ ಫಸ್ಟು ಬೆಂಗಳೂರಿನ ಆಡಳಿತ ವ್ಯವಸ್ಥೆ ಸರಿ ಮಾಡಬೇಕು.
ಹ್ಮ್ ಹ್ಮ್
ಅದಾದ ತದನಂತರನೇ ಅದ್ರ ಮುಖಾಂತರ ನೀವು ಬೆಂಗಳೂರಿನ ಅಭಿವೃದ್ಧಿ ಮಾಡ್ಕೋಬಹುದು.
ಹ್ಮ್
ಇವತ್ತು ಬೆಂಗಳೂರಿನ ಜನ ಅವರ ಇರ್ತಕ್ಕಂಥ ಆಕಾಂಕ್ಷೆಗಳು, ಆಶೋತ್ತರಗಳಿಗೆ ನಾವು ಸರಿಯಾಗಿ ನಾವು ಸ್ಪಂದಿಸಬೇಕು ಅಂದರೆ ಆಡಳಿತ ವ್ಯವಸ್ಥೆ ಚೇಂಜ್ ಆಗಲೇಬೇಕು.
ಹ್ಮ್ ಹ್ಮ್ ಹೇಗೆ?
ಇಷ್ಟು ಮಟ್ಟದ ಬೃಹತ್ ಬೆಂಗಳೂರಿನ
ಹಾಂ ಹಾಂ
ಒಂದು ವ್ಯವಸ್ಥೆ ಇಟ್ಕೊಂಡು ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
It should be turned into smaller corporations.
Okay. ಹ್ಮ್
Bengaluru ಒಂದು ಕಾರ್ಪೊರೇಷನ್ ಆಗಿ ಕೆಲಸ ಮಾಡೋಕ್ಕೆ ತುಂಬ ಬೆಳೆದೋಗಿದೆ.
ಹ್ಮ್ ಹ್ಮ್
ಎರಡು ಮೂರು ಕಾರ್ಪೊರೇಷನ್ ಆಗಿ ನೀವು ಇದನ್ನು ಕನ್ವರ್ಟ್ ಮಾಡಿದ್ರೆ ಆ ಏರಿಯಾ ಜವಾಬ್ದಾರಿ ಆ ಕಾರ್ಪೊರೇಷನ್ಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಸ್ಮಾಲ್ ಕಾರ್ಪೊರೇಷನ್ ಇದ್ದರೆ ಈ ಅಧಿಕಾರದ ಕೇಂದ್ರೀಕರಣ ಆಗೋಗಿದೆ.
ಹ್ಮ್ ಹ್ಮ್ ಹ್ಮ್
ಕೇಂದ್ರೀಕರಣದಲ್ಲಿ ಪಾರದರ್ಶಕತೆ ಇರೋದಿಲ್ಲ.
ಹ್ಮ್
ವಿಕೇಂದ್ರೀಕರಣ ಆಗಬೇಕು ಅಧಿಕಾರದ.
ಹ್ಮ್
ಪ್ರತಿಯೊಂದಕ್ಕೂ ಹೆಡ್ ಆಫೀಸ್ ಬರಬೇಕು, ಪ್ರತಿಯೊಂದಕ್ಕೂ ವಾಪಸ್ ಹೋಗಬೇಕು.
ಹ್ಮ್ ಹ್ಮ್
ತಿಂಗಳು ತಿಂಗಳು ಪ್ರೊಸೆಸ್ಸಲ್ಲೇ ಟೈಮ್ ಕಳೆದು ಹೋಗುತ್ತೆ.
ಹ್ಮ್
ಮತ್ತೆ ಯಾವ ಮೂಲದಲ್ಲಿ ಏನಾಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಒಬ್ಬ ಮೇಯರ್ ಎಲೆಕ್ಟ್ ಆಗಿದ್ದವನು ಒಂದು ವರ್ಷ ಆದ್ರೂ ಇಡೀ ಬೆಂಗಳೂರು ಸುತ್ತಾಡಿ ನೋಡೋಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅನುಷ್ಠಾನಕ್ಕೆ ತರೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾವೇನು ರೆಕಮೆಂಡ್ ಮಾಡಿದ್ದೇವೆ, ನೀವು ಬೆಂಗಳೂರಿನ ಸ್ಮಾಲರ್ ಕಾರ್ಪೊರೇಷನಲ್ಲಿ ವಿಂಗಡಣೆ ಮಾಡಿ ಒಂದು.
ಹ್ಮ್ ಹ್ಮ್
ಎರಡು, ಪ್ರತಿ ಕಾರ್ಪೊರೇಷನಲ್ಲಿ ವಿಜಿಲೆನ್ಸ್ ಆ್ಯಂಡ್ ಇಂಟರ್ನಲ್ ಆಡಿಟ್ ಸಿಸ್ಟಮ್ಸ್ನ ನೀವು ಅಳವಡಿಸ್ಕೊಳ್ಬೇಕು.
ಹ್ಮ್ ಹ್ಮ್
ಮೂರನೇದು, ಸಮನ್ವಯತಾ ಕೊರತೆ ಇದೆ.
ಹ್ಮ್
ಬಿ ಬಿ ಎಂ ಪಿ ಏನು ಮಾಡ್ತಾ ಇದೆ ಬೆಸ್ಕಾಮ್ ಗೊತ್ತಿಲ್ಲ, ಬೆಸ್ಕಾಮ್ ಏನು ಮಾಡ್ತಾ ಇದೆ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಗೊತ್ತಿಲ್ಲ, ಬಿ ಎಮ್ ಟಿ ಸಿಗೆ ಗೊತ್ತಿಲ್ಲ, ಟ್ರಾಫಿಕ್ ಅವ್ರಿಗೆ ಗೊತ್ತಿಲ್ಲ. ಎಲ್ಲರೂ ಅವರವರ ರೀತಿಯಲ್ಲಿ ಅವ್ರವ್ರ ಇಂಡಿವಿಜುವಲ್ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅನ್ಪ್ಲ್ಯಾಂಡ್ ಆಗಿ.
ಅನ್ಪ್ಲ್ಯಾಂಡ್ ಹ್ಮ್
ಸೊ ಇವ್ರಿಗೆಲ್ಲರಿಗೂ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಒಗ್ಗೂಡಿಸಿ ಪ್ಲಾನಿಂಗ್ ಮುಖಾಂತರ, ಕೋಆರ್ಡಿನೇಷನ್ ಮುಖಾಂತರ, ಸಮನ್ವಯತೆ ಮುಖಾಂತರ ನೀವು ಕೆಲಸ ಮಾಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಮೂರು ನಾಲ್ಕು ಕಾರ್ಪೊರೇಷನ್ ಏನು ಮಾಡ್ತೀರಿ ಅದು ಅವರು ಕೂಡ ಆ ಪ್ಲ್ಯಾಟ್ಫಾರ್ಮಲ್ಲಿ ಇರಬೇಕು.
ಹ್ಮ್ ಹ್ಮ್
ಈ ಎಲ್ಲ ಪ್ಯಾರಾಸ್ಟೇಟಲ್ ಏಜೆನ್ಸೀಸ್ ನಾನೇನು ಹೇಳಿದೆ ಇವರೆಲ್ಲ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇರಬೇಕು, ಸಮನ್ವಯತೆ ಇರಬೇಕು, ಯಾರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ತಿಳಿದಿರಬೇಕು.
ಹ್ಮ್ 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 ಹ್ಮ್
ಯಾವ ಕೆಲಸ ಫಸ್ಟ್, ಯಾವ ಕೆಲಸ ಸೆಕೆಂಡ್, ಯಾವ ಕೆಲಸ ಮೂರನೇದು ಆಗಬೇಕು ಎಲ್ಲ ಅಲ್ಲೇ ಡಿಸೈಡ್ ಆಗಬೇಕು.
ಹ್ಮ್
ಸೊ ನಾವು ಒಂದು ಸ್ಟ್ರಕ್ಚರ್ ಏನು ಕೊಟ್ಟಿದ್ದೀವಿ, ಇದು ಸ್ಮಾಲರ್ ಕಾರ್ಪೊರೇಷನ್ ಆಗಿ ವಿಂಗಡಣೆ ಮಾಡಿ ಆ ಬೆಂಗಳೂರಿನ ಆ ವಲಯದ ಸಮಸ್ಯೆಗಳು ಆ ಕೌನ್ಸಿಲಲ್ಲಿ ಚರ್ಚೆ ಆಗಿ ಅಲ್ಲೇ ಅವರ ಅಧಿಕಾರದ ಅವರ ಇದು ಅನುಷ್ಠಾನಕ್ಕೆ ತಂದು ಆ ಕೆಲಸ ಆ ಬೆಂಗಳೂರು ಅವರೇ ನೋಡ್ಕೋಬೇಕು, ಅಚ್ಚುಕಟ್ಟಾಗಿ ಅವ್ರು ಕರೆಕ್ಟಾಗಿ ನೋಡ್ಕೋಬೇಕು.
ಓಕೆ ಹ್ಮ್ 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 ಹ್ಮ್
ಅವರು ಮತ್ತು ಇವರೆಲ್ಲರಿಗೂ ಸಮನ್ವಯ ಸಾಧಿಸೋದಕ್ಕೆ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಬೇಕು ಮೇಲೆ ಲೆವೆಲಲ್ಲಿ.
ಹ್ಮ್ ಹ್ಮ್
ಮತ್ತು ವಿಜಿಲೆನ್ಸ್ ಮತ್ತು ಇಂಟರ್ನಲ್ ಆಡಿಟ್ ಸಿಸ್ಟಮ್ಸ್ ಇರಬೇಕು ಮಾನಿಟರ್ ಮಾಡೋಕ್ಕೆ.
ಹ್ಮ್ ಹ್ಮ್
ನೀವು ಎಷ್ಟು ತೆರಿಗೆ, ಎಷ್ಟು ಖರ್ಚು, ಏನು ಕ್ವಾಲಿಟಿ ಆಫ್ ವರ್ಕ್ ಎಲ್ಲ ತಳಹಂತದಲ್ಲಿ ಪ್ರತಿ ಅಸೆಂಬ್ಲಿ ಕ್ಷೇತ್ರದಲ್ಲೂ ಒಂದು ಕೋಆರ್ಡಿನೇಷನ್ ಕಮಿಟಿ ಇರಬೇಕು.
ಹ್ಮ್ ಹ್ಮ್
ಇವತ್ತು ನೀವು ರೋಡ್ ಹಾಕ್ತಾ ಇದ್ದೀರಿ ಬಿ ಬಿ ಎಂ ಪಿ ಅವರು, ಹದಿನೈದು ದಿವಸಕ್ಕೆ ಬೇರೆ ಏಜೆನ್ಸಿಯವರು ಬಂದು ಅಗೀತಾ ಇದ್ದಾರೆ.
ಹ್ಮ್ ಹ್ಮ್ ಕರೆಕ್ಟ್.
ಟೇಬಲ್ ಮೇಲೆ ಕೂತ್ಕೊಂಡು ಈ ರೋಡ್ ಹಾಕಬೇಕು ಅಂದರೆ B W S S B ಅವರು ಅದಕ್ಕಿಂತ ಮುಂಚೆ ಅವ್ರ ಕೆಲಸ ಮುಗಿಸ್ಬೇಕು, ಬೆಸ್ಕಾಮ್ ಅವರು ಅವ್ರ ಕೆಲಸ ಮುಗಿಸ್ಬೇಕು, ಕೆ ಪಿ ಟಿ ಸಿ ಅಲ್ಲಿ ಏನಾದರೂ ಕೆಲಸ ಇದ್ರೆ ಅವ್ರು ಮುಗಿಸ್ಬೇಕು.
ಹ್ಮ್ ಹ್ಮ್
ಈ K optic fibre cable cable ಅವರು ರಾತ್ರೋರಾತ್ರಿ ಬಂದು ಅಗಿತಾ ಇರ್ತಾರೆ, ಕಂಟ್ರೋಲ್ ಇಲ್ಲ.
ನಿಜ. ಹ್ಮ್
ಸೊ ಒಂದು ಸಮನ್ವಯ ಸಮಿತಿ ಮಾಡಿದ್ದೇವೆ.
ಹ್ಮ್
ಎಲ್ಲ ಡಿಪಾರ್ಟ್ಮೆಂಟ್ ಇಂಜಿನಿಯರ್ಸ್ ಅದರಲ್ಲಿ ಇರ್ತಾರೆ, ನಗರ ಪಾಲಿಕೆ ಸದಸ್ಯರು ಇರ್ತಾರೆ, ಶಾಸಕರು ಇರ್ತಾರೆ.
ಹ್ಮ್ ಹ್ಮ್
ಏನೇ ಪ್ರಾಜೆಕ್ಟ್ ತಗೋಬೇಕು ಅಂದರೆ ಅಲ್ಲಿಗೆ ಬರಬೇಕು, ಎಲ್ಲರ ಮುಂದೆ ಚರ್ಚೆ ಆಗಬೇಕು.
ಹ್ಮ್ ಹ್ಮ್
ನಿಮ್ಮ ನಿಮ್ಮ ಕೆಲಸ ಆ ರೋಡ್ಸ್ಗಳಿದ್ರೆ ನೀವು ಮುಗಿಸ್ಕೊಳ್ಳಿ, ನಾವು ರೋಡ್ ಹಾಕ್ತೀವಿ ಅಂತ ಅಲ್ಲೇ ಒಂದು ಚರ್ಚೆ ಆಗಬೇಕು.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.